ಹಾಯ್ ಎಲ್ರಿಗೂ, welcome back again. ನಾನು ನಿಮ್ಮ ಪ್ರೀತಿಯ Pavithra Kannadathi. ನನ್ನ ಚಾನಲ್ಗೆ ಸ್ವಾಗತ. ಸುಮಾರು ದಿನಗಳ ನಂತರ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇದು ಹಾಲು. ಏನು ಹಾಲು ಗೊತ್ತಾ? ಗಿಣ್ಣಾಲು. ಫಸ್ಟ್ ಡೇನೇ ಸಿಗುತ್ತಲ್ಲ ಅದು ಹಾಲು. ಇದರಲ್ಲಿ ಕೇಕ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ತೋರಿಸ್ತೀನಿ. A M C cookwares. Wow, ಸಕ್ಕತ್ತಾಗಿದೆ. ಈ ರೆಸಿಪಿ ಬೇಕಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಹೇಗೆ ಮಾಡಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದು ಹೇಗೆ ಅಂತಂದರೆ ಪೀಸ್ ಮಾಡಿದ್ರೆ ನೀಟಾಗಿ ಪೀಸ್ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನಾವು ಇದನ್ನು ಕೇಕ್ ಅಂತಲೇ ಕರಿತೀವಿ, ಆ ಥರ ಬರ ಬರುತ್ತೆ. ಸೊ ತೋರಿಸ್ತೀನಿ ಒಂದು ಕಟ್ ಮಾಡಿಬಿಟ್ಟು. ಓಕೆ, ಈ ರೆಸಿಪಿ ಬೇಕಂತಂದರೆ ನಾನು ಮೊದಲೇ ಹೇಳಿದಾಗೆ ಕಮೆಂಟ್ ಮಾಡಿ ಯಾರಿಗೆಲ್ಲ ಇಷ್ಟ ಗಿಣ್ಣು ಅನ್ನೋದನ್ನು. ಸೊ ಲೈಕ್ ಕೊಟ್ಬಿಟ್ಟು ಅದನ್ನು ಸಹ ಕಮೆಂಟ್ ಮಾಡಿ. ಓಕೆ, ಇವಾಗ ತೋರಿಸ್ತೀನಿ ಬನ್ನಿ ಕಟ್ ಮಾಡಿಬಿಟ್ಟು. ಸುಮಾರು ನಾನು ಇದನ್ನು ಮಾಡಿಟ್ಟಿನೇ ಸುಮಾರು ಒಂದು ಟೂ ಅವರ್ಸ್ ಮೇಲೆ ಆಯಿತು. ಆದರೂ ಎಷ್ಟು ಬಿಸಿ ಇದೆ ಗೊತ್ತಾ, ತುಂಬಾ ಬಿಸಿ ಇದೆ, ಮುಟ್ಟೋದಕ್ಕಾಗ್ತಿಲ್ಲ. ಯಾಕಂದರೆ ಎ ಎಮ್ ಸಿ ಕುಕ್ವೇಸಲ್ಲಿ ಬಿಸಿನೂ ಅಷ್ಟೇ, ಹಾಟ್ ಎಲ್ಲ ರಿಟೈನ್ ಆಗುತ್ತೆ. ಸೊ ನೋಡಿ, ಮಾಡಿದ ನಂತರ ಈ ರೀತಿ ನೋಡಿದ್ರೆ ಸ್ವಲ್ಪನೂ ಅಂಟಿಲ್ಲ ನೋಡಿದ್ರೆ ಚಾಕುಗೆ. ಸೊ ಇದು ಆಗಿದೆ ಅಂತಲೇ ಅರ್ಥ. ಒಂದು ಸೈಡ್ ಮಾತ್ರ ಕಟ್ ಮಾಡೋಣ. ಏ ಸಖತ್ತಾಗಿ ಬಂದಿದೆ. Wow, beautiful. ಓ, ಮುಟ್ಟಕ್ಕಾಗ್ತಿಲ್ಲ, ಅಷ್ಟು ಹಾಟ್ ಇದೆ ನೋಡಿ. ಈ ರೀತಿ ಯಾರಿಗೆಲ್ಲ ಬೇಕು, ಯಾರಿಗೆಲ್ಲ ಇಷ್ಟ, ಸೊ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಗಿಣ್ಣಲ್ಲಿ. ಆಲ್ಮೋಸ್ಟ್ ನನ್ನ ಚಾನಲಲ್ಲಿ ಸಿಗುತ್ತೆ ನಿಮಗೆ ಗಿಣ್ಣು ಪೊಂಗಲ್ ಥರ ಯಾವ ಥರ ಮಾಡೋದನ್ನು ಅನ್ನೋದನ್ನು ಸಹ ನಾನು ಹಾಕಿದ್ದೀನಿ ನೋಡಿ ಇಲ್ಲಿ. ಸೂಪರ್, ಸಖತ್ತಾಗಿದೆ. ತಿಂದು ನೋಡೋಣ, ಬಟ್ ಬಿಸಿ. ಓ ಹ್ಞೂ ಸೋ ಯಮ್ಮಿ, ಸಖತ್ತಾಗಿದೆ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ ನಂತರ. ಅಲ್ಲಿವರೆಗೂ ಯಾರಿಗೆಲ್ಲ ಸಾರಿ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಕೊಟ್ಟರೆ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಕಮೆಂಟ್ ಮಾಡ್ತಾಯಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ. Take care, bye bye.